ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು ಸೋಮವಾರ ಬೆಳಗ್ಗೆನೆ ತೆಂಗಿನಕಾಯಿನ ಸುಲ್ಕೋತಾ ಇದ್ದೀನಿ. ಚಿಕ್ಕಮಂಗ್ಳೂರಲ್ಲಿ ತುಂಬಾ ಮಳೆ ಇದೆ. ತುಂಬ ಅಂತಂದರೆ ತುಂಬ ಥಂಡಿ, ಎಷ್ಟು ಕೋಲ್ಡ್ ಇದೆ ಅಂದರೆ ಗಡಗಡ ಅಂತ ಮೈಯಲ್ಲಿ ನಡಗಿಸ್ತಾ ಇದೆ. ನಾನಂತೂ ಅಯ್ಯಪ್ಪ ತಲೆಗೆ ಮಫ್ಫರ್ ಕಟ್ಕೊಂಡು, ಕಾಲಿಗೆ ಸಾಕ್ಸ್ ಹಾಕ್ಕೊಂಡು, ಸ್ವೆಟ್ರ್ ಹಾಕ್ಕೊಂಡಿದ್ದೀನಿ. ಏಕೆಂದರೆ ನಾವಿರೋ ಮನೆಯಲ್ಲಿ ಸ್ವಲ್ಪ ಹೆಚ್ಚು ಮಳೆ ಬಂದ್ರೂ ಶೀತ ಆಗುತ್ತೆ, ಸ್ವಲ್ಪ ಬಿಸಿಲು ಬಂದ್ರೂ ಸಿಕ್ಕಾಪಟ್ಟೆ ಸೆಕೆ ಆಗುತ್ತೆ. ಆ ಥರ ವಾತಾವರಣ ಇರೋದು. ಯಾಕಂದರೆ ಇದನ್ನು ಬೇಸ್ಮೆಂಟ್ ಮೇಲೆ ಮನೆ ಕಟ್ಟಿಲ್ಲ, ಹಳೇ ಮನೆ ಆದ್ದರಿಂದ ಹಾಗೆಯೇ ನೆಲದಲ್ಲೇ ಒಂದು ಸ್ವಲ್ಪ ಕಾಡುಗಲ್ಲು ಅಂತ ಹೇಳ್ತಾರಲ್ಲ, ಆ ಥರ ಎಲ್ಲ ಹಾಕ್ಬಿಟ್ಟು ಮನೆ ಕಟ್ಟಿರೋದ್ರಿಂದ ಬೇಸಿಗೆ ಬಂದ್ರೂ ತುಂಬ ಸೆಕೆ ಆಗುತ್ತೆ, ಮಳೆ ಬಂದ್ರೂ ತುಂಬಾ ಶೀತ ಆಗುತ್ತೆ. ಆ ಥರ ವಾತಾವರಣ ಇರೋದು. ಚೆನ್ನಾಗಿ ಮಳೆ ಬರ್ತಾ ಇದೆ. ಈ ಥರ ಮಳೆ ಆಗೋದ್ರಿಂದ ಅಂತರ್ಜಲ ಚೆನ್ನಾಗಿ ಉಕ್ಕುತ್ತೆ ಅಲ್ವಾ. ಹಾಗೆಯೇ ತೆಂಗಿನಕಾಯಿನ ಸುಲ್ಕೋತಾ ಇದ್ದೀನಿ. ಇದು ಏನಕ್ಕ ಇಷ್ಟೊಂದು ಸಣ್ಣ ಇದೆ, ತುಂಬ ದಪ್ಪ ಇದೆ ತೆಂಗಿನಕಾಯಿ ಅಂತ ಹಾಡ್ಕೋಬೇಡಿ. ಕಾರಣ ಏನಂದರೆ ಚೆನ್ನಾಗಿರೋ ಕಾಯಿಗಳನ್ನೆಲ್ಲ ಮಾರ್ತೀವಿ. ಈ ಥರ ಸಣ್ಣಕ್ಕಿರೋ ಕಾಯನ್ನು ಬರೀ 4 ಆಣಿ 50 ಪೈಸಕ್ಕೆ ಕೇಳ್ತಾರೆ. ಹಾಗಾಗಿ ನಾನು ಯಾರಿಗೂ ಕೊಡೋದಿಲ್ಲ, ಮನೆಗೆ ತೊಗೊಂಡು ಬರ್ತೀನಿ, ನಾವೇ ಬಳಸ್ಕೋತೀವಿ. ರೈತರೇ ಹಾಗಲ್ವಾ, ಚೆನ್ನಾಗಿರೋ ವಸ್ತುಗಳನ್ನ ಪದಾರ್ಥಗಳನ್ನೆಲ್ಲ ಮಾರಿಬಿಟ್ಟು ತಳದಲ್ಲಿ ಉಳಿದಿರೋ ಚೀಕು ಪಾಕುನ ತಿನ್ಕೊಂಡೇ ಜೀವನ ಕಳೆದು ಬಿಡ್ತೀವಿ. ಇದು ರೈತರ ಪ್ರತಿಯೊಬ್ಬರು ಮನೆ ರೈತರ ಮನೆಯಲ್ಲೂ ಇದೇ ವಿಚಾರನೇ ನಡೆಯೋದು. ಇದೇ ಅವರ ಜೀವನದ ಒಂದು ಶೈಲಿನೂ ಕೂಡ ಹೌದು. ಮನೆ ತೊಗೊಂಡು ಬಂದಮೇಲೆ ನಮ್ಮ ನೆಂಟರುಗಳು ಯಾರು ಬಂತು ಅಂದರೆ ಅವ್ರಿಗೇನಾದ್ರು ತೆಂಗಿನಕಾಯಿ ಮರ ಇಲ್ಲ ಅಂದರೆ, ಅಕ್ಕ ಈ ಥರ ತೆಂಗಿನಕಾಯಿ ಇದೆ, ನೀವು ಎಡ್ಕೋತೀನಿ ಅಂದರೆ ಕೊಡ್ತೀನಿ ಅಂತ ಕೇಳ್ಬಿಟ್ಟು ಕೊಡ್ತೀನಿ. ಕೆಲವರಂತೂ ತುಂಬ ಇಷ್ಟಪಟ್ಟು ತೊಗೊಂಡೋಗ್ತಾರೆ. ಕೊಡವ ತಾಯಿ, ಒಂದು ಈ ಥರ ತೆಂಗಿನಕಾಯಿ ತಗೋಬೇಕು ಅಂದರೆ 25-30 ಆಗುತ್ತೆ ಕಣ್ಮಗ, ಒಳಗಡೆ ನೋಡಿ ಇಷ್ಟು ಮಂದಕ್ಕೈತೆ ಕಾಯಿ, ಕೊಡವ ಅಂತ ತೊಗೊಂಡೋಗ್ತಾರೆ. ಇನ್ನೂ ಕೆಲವರು ಮುಖ ನೋಡೇ ಹೀಗೆ ಅಂದ್ಬಿಡ್ತಾರೆ. ನಾನು ಅವ್ರಿಗೆ ಹೇಳೋಕ್ಕೆ ಹೋಗೋದಿಲ್ಲ, ಸರಿ ಓಕೆ ಬೇಡ ಅಂದ್ಬಿಡ್ತೀನಿ. ಇನ್ನು ಕೆಲವರು ಜನ ಅಕ್ಕ ತೆಂಗಿನಕಾಯಿ ಇದ್ದರೆ ಕೊಡಿ, 10 ರೂಪಾಯಿಗೆ 2 ಕೊಡ್ತೀನಿ ಅಂತ ತಗೊಂಡೇ ಹೊರ್ಟೋಗ್ಬಿಡ್ತಾರೆ. ಆ ಥರನೂ ಇದ್ದಾರೆ. ಓಕೆ ಬನ್ನಿ, ಇವತ್ತು ದೋಸೆ ಜೊತೆಗೆ ಚಟ್ನಿ, ಹಾಗೇ ಪಲ್ಯ ಮಾಡಿದೆ, ಸೊಪ್ಪಿನ ಪಲ್ಯ, ಹೆಸರುಬೇಳೆ ಮತ್ತು ತೊಗರಿಬೇಳೆ ಸಬ್ಬಸಿಗೆ ಸೊಪ್ಪಾಕಿ ಪಲ್ಯ ಮಾಡಿದೆ. ಮತ್ತು ಇದ್ರದ್ದು ಯಾವುದಪ್ಪ ಹಾಗಲಕಾಯಿ ಪಲ್ಯನೂ ಮಾಡಿದೆ. 2 ಪಲ್ಯನೂ ಮಾಡಿದ್ದೀನಿ. ಜೊತೆಗೆ ಚಪಾತಿ ದೋಸೆ ಮಾಡಿದ್ದೀನಿ. ಅಯ್ಯೋ ಇವತ್ತು ಉಪ್ಸಾರು ಎಲ್ಲ, ಇವತ್ತು ಅಡುಗೆನೋ ಅಡುಗೆ, ಸುಸ್ತಾಗ್ಬಿಟ್ಟೆ ನಿಜವಾಗ್ಲೂ. ಯಾಕಪ್ಪ ನಾನು ಈ ತಲೆನೋವೆಲ್ಲ ತಂದ್ಕೊಂಡೆ ಒಂದೇ ದಿನಕ್ಕೆ, ಒಂದೇ ಟೈಮಲ್ಲಿ ಇಷ್ಟೊಂದೆಲ್ಲ ಅಡುಗೆ ಮಾಡಬೇಕು ಅಂದರೆ ತುಂಬ ಬೇಜಾರಾಗುತ್ತೆ. ಮನೆಯವರಿಗೆ ಒಂದಾದರೆ ಒಂದಾಗೋದಿಲ್ಲ, ಒಂದು ತಿಂದರೆ ಒಂದು ತಿನ್ನೋದಿಲ್ಲ. ದೋಸೆ ನನಗೆ ಬೇಡ, ಚಪಾತಿ ಬೇಕು ಅಂತಾರೆ. ಸರಿ ಚಪಾತಿ ಎಲ್ಲ ಮಾಡಾಯ್ತಲ್ಲ ಅಂದ್ಬಿಟ್ಟು ಪಲ್ಯ ಬೇಕು ಅಂದರು. ಸರಿ ಪಲ್ಯ ಮಾಡಿದ್ರೆ ಈ ಪಲ್ಯ ಬೇಡ ನನಗೆ, ಇದು ಹಾಗಲಕಾಯಿ ಪಲ್ಯ ಬೇಕು ಅಂದರು. ತುಂಬಾ ಸುಸ್ತಾಗ್ಬಿಡ್ತಪ್ಪ ನಿಜವಾಗ್ಲೂ ಇವತ್ತು, ಸಿಕ್ಕಾಪಟ್ಟೆ ಬೇಜಾರಾಗ್ಬಿಡ್ತು. ಓಕೆ ಇರಲಿ, ಈ ಎಲ್ಲ ಕೆಲಸಗಳನ್ನ ಮಾಡ್ಕೊಳ್ತಾ ನಿನ್ನೆ ವಿಡಿಯೋದಲ್ಲಿ ಒಳ್ಳೊಳ್ಳೆ ಕಮೆಂಟ್ ಹಾಕಿದ್ದೀರಾ, thank you so much, thank you ಎಲ್ಲರಿಗೂ. ಕಮೆಂಟ್ ಮಾಡಿದವ್ರಿಗೆ, ನನ್ನ ವಿಡಿಯೋ ನೋಡಿದವ್ರಿಗೆ ಧನ್ಯವಾದಗಳನ್ನು ಹೇಳ್ತೀನಿ. ಹಾಗೆ ಸ್ನೇಹಿತರೆ, ಇವತ್ತು ಬೇಜವಾಬ್ದಾರಿ ಗಂಡನ ಜೊತೆ ಜೀವನದ ಶೈಲಿ ಹೇಗಿರುತ್ತೆ ಪ್ರತಿಯೊಂದು ಹೆಣ್ಮಕ್ಳಿಗೂ ನೀವೇ ಯೋಚನೆ ಮಾಡಿ ನೋಡಿ. ತುಂಬ ಕಷ್ಟ ಜೀವನ, ಪ್ರತಿಯೊಂದರಲ್ಲೂ ಸಹಿಸ್ಕೊಂಡು ತಾಳ್ಮೆಯಿಂದ ಹೋಗಬೇಕಾಗತ್ತೆ. ಸ್ವಲ್ಪ ದುಡ್ಕಿದ್ರೂ ಅಪವಾದಗಳು, ಅನುಮಾನಗಳು ತುಂಬ ಇರುತ್ತೆ. ಆಕೆ ಏನಾದರೂ ಗಟ್ಟಿಗಿತ್ತಿ ಆಗಿದ್ದರೆ ಎಲ್ಲನೂ ಎದುರಿಸ್ಕೊಂಡು ಹೋಗ್ತಾಳೆ. ಏನಾದರೂ ಆಕೆ ಗಟ್ಟಿಗಿತ್ತಿ ಅಲ್ಲ ಅಂತಂದರೆ ಖಂಡಿತವಾಗ್ಲೂ ಆಕೆ ಸೂಸೈಡ್ ಮಾಡ್ಕೊಂಡು ಸತ್ತೋಗ್ಬಿಡ್ತಾಳೆ. ಬನ್ನಿ, ಇವತ್ತು ತವಾ ತೋರಿಸ್ತಾ ಇದ್ದೀನಲ್ವಾ, ಇದು ಅಲ್ಯೂಮಿನಿಯಂ ತವಾ, ಒಂದು ಕುಕ್ಕರ್ ಟೈಪಲ್ಲಿ ಬರುತ್ತೆ. ನಾನು 2 ತವಾ ಇದೆ ಮನೆಯಲ್ಲಿ. ಇದು ಹೊಸ ತವನ ನಾನು ಯೂಸ್ ಮಾಡೋದೇ ಇಲ್ಲ, ಹಳೆ ತವನೇ ಯೂಸ್ ಮಾಡೋದು. ಯೂಸ್ ಮಾಡಿ ಮಾಡಿ ಒಳ್ಳೆ ಕಬ್ಬಣದ ಥರ ಆಗಿಬಿಟ್ಟಿದೆ. ಯಾವುದೇ ಕಾರಣಕ್ಕೂ ಇದು ಕಚ್ಕೊಳ್ಳೋದಿಲ್ಲ. ಏನು ಹಾಕಿದ್ರು, ಈಗ ನೋಡಿ ರೊಟ್ಟಿ ಹಾಕಿರ್ತೀನ, ಅದೇ ತವದ ಮೇಲೆ ದೋಸೆ ಹಾಕಿದ್ರೂ ಬರುತ್ತೆ, ಯಾವುದೇ ಕಾರಣಕ್ಕೂ ಕಚ್ಕೊಳ್ಳೋದಿಲ್ಲ. ತುಂಬ ಚೆನ್ನಾಗಿದೆ. ತುಂಬ ದಪ್ಪ ಇರೋದು ನೋಡಿ ತೊಗೊಬಾರ್ದು, ಮೀಡಿಯಮ್ ಆಗಿರೋದು ನೋಡಿ ತೊಗೊಂಡ್ರೆ ಚೆನ್ನಾಗಿರುತ್ತೆ. ಹಾಗೆ ಹೀರೆಕಾಯಿ ಬೇಳೆ ಹಾಕಿ ಉಪ್ಸಾರು ಮಾಡಿಬಿಡೋಣ ಅಂತ ಮಾಡ್ತಾಯಿದ್ದೀನಿ. ಮನೆಯವರಿಗೆ ತುಂಬ ಇಷ್ಟವಾಗಿರೋ ಒಂದು ಈ ಸಾರು. ಹೀರೆಕಾಯಿ ಬದಲಿಗೆ ದಪ್ಪ ಮೆಣಸಿಕಾಯಿ ಹಾಕಿ ನಾನು ಈ ಸಾರನ್ನು ಮಾಡಿದ್ರು ತುಂಬ ಚೆನ್ನಾಗಿರುತ್ತೆ. ಆದರೆ ಒಗ್ಗರಣೆ ಕೊಡಬೇಕಾದ್ರೆ ಕೊತ್ತಂಬರಿ ಸೊಪ್ಪನ್ನು ಒಗ್ಗರಣೆ ಕೊಡೋದನ್ನು ಮರೆತ್ಕೊಂಡೆ. ಅದಕ್ಕೆ ಸ್ವಲ್ಪ ನಮ್ಮ ಮನೆಯವ್ರಿಗೆ ಸಿಟ್ಟು, ಕೊತ್ತಂಬರಿ ಸೊಪ್ಪನ್ನು ಸಾಂಬಾರಿಗೆ ಹಾಕಿದೀಯಾ, ಸ್ವಲ್ಪ ಒಗ್ಗರಣೆಗೆ ಹಾಕೋಕ್ಕಾಗ್ತಿರ್ಲಿಲ್ವ ಅಂತ ಬೈದರು. ನಾನು ಅಡುಗೆ ಕೆಲಸ ಮಾಡ್ತಾ ಮಾಡ್ತಾ ಕೊತ್ತಂಬರಿ ಸೊಪ್ಪನ್ನ ಒಗ್ಗರಣೆಗೆ ಹಾಕೋದೇ ಮರೆತ್ಕೊಂಡೆ. ಇಷ್ಟೆಲ್ಲ ಮಾಡಿದ್ರು ಲಾಸ್ಟಲ್ಲಿ ಆ ಕೊಂಕು ಮಾತಿಂದ ತುಂಬಾ ಬೇಜಾರಾಗ್ಬಿಡ್ತು. ಇಷ್ಟೆಲ್ಲ ಕಷ್ಟಪಟ್ಟು ಮಾಡಿದ್ರು ಈಗ ಅಂದ್ಬಿಟ್ರಲ್ಲ ಅಂತ. ಏನು ಮಾಡೋಕ್ಕಾಗೋದಿಲ್ಲ, ಒಂದೊಂದ್ಸಲ ಹಾಗೇನೆ. ಓಕೆ, ಇರಲಿ ಬನ್ನಿ. ಅದೇ ಹೇಳಿದ್ನಲ್ಲ, ಬೇಜವಾಬ್ದಾರಿ ಗಂಡನ ಬಗ್ಗೆ. ಆಕೆ ಗಟ್ಟಿಗಿತ್ತಿಯಾಗಿದ್ದರೆ ಪ್ರತಿಯೊಂದು ಸಹಿಸ್ಕೊಂಡು ಹೋಗ್ತಾಳೆ ಅಂತಲೇ ಹೇಳ್ಬೋದು. ಎಲ್ಲಕ್ಕಿಂತ ಹೆಚ್ಚಾಗಿ ಆ ಹೆಣ್ಣಿಗೆ ತುಂಬಾ ತಾಳ್ಮೆ ಇರಬೇಕು, ಸಹನೆ ಇರಬೇಕು. ಸಾವಿರ ಜನ ಸಾವಿರ ಮಾತಾಡಲಿ, ನಾನು ಬದುಕೋದು ನನಗೆ ಹೆಚ್ಚು ಅಂತ ಯಾವತ್ತು ಆ ಹೆಣ್ಣು ಹೋಗ್ತಾಳೋ, ಆ ಬೇಜವಾಬ್ದಾರಿ ಗಂಡನ್ನ ಕಟ್ಕೊಂಡಿರೋದು ಎಷ್ಟು ಕಷ್ಟ ಅಂತ ಕಟ್ಕೊಂಡಿರೋರು ಮಾತ್ರ ಗೊತ್ತಾಗುತ್ತೆ. ಯಾವುದೇ ಜವಾಬ್ದಾರಿಗಳನ್ನು ತಗೊಳ್ಳದೆ, ಯಾವುದೇ ಅಪವಾದಗಳನ್ನು ತಗೊಳ್ಳದೆ, ಎಲ್ಲನೂ ಅವಳು ತಲೆ ಮೇಲೆ ಕಟ್ಕೊಂಡಿರೋ ಹೆಂಡತಿ ಮೇಲೆ ಹಾಕ್ಬಿಟ್ಟು, ನನಗೆ ಗೊತ್ತಿಲ್ಲ ಎಲ್ಲ ಅವಳ್ದಪ್ಪ, ನನಗೇನು ಗೊತ್ತಿಲ್ಲ ಎಲ್ಲ ಅವಳ್ದಪ್ಪ ಅಂದ್ಬಿಟ್ಟು ತಲೆ ಮೇಲೆ ಹಾಕಿ ತಪ್ಪಿಸ್ಕೊಂಡು ಹೋಗುವಂತಹ ಗಂಡನಿಗೆ ಏನಂತ ಉತ್ತರ ಕೊಡಬೇಕು? ಕಟ್ಕೊಂಡಲ್ಲಿ ಕಟ್ಕೊಂಡ್ಬಿಟ್ಟಿದ್ದೀವಿ, ಜೀವನ ನಡೆಸೋದು ಹೇಗೆ ಅಂತ ನೋಡಲೇಬೇಕಲ್ವಾ? ಎಲ್ಲದಕ್ಕಿಂತ ಹೆಚ್ಚಾಗಿ ಸಂಬಂಧಗಳು ತುಂಬ ಬೆಲೆನೇ ಕೊಡೋದಿಲ್ಲ ಅಂತ ಗಂಡನ ಕಟ್ಕೊಂಡಾಗ ಅತ್ತೆ, ಮಾವ, ಭಾವಂದಿರು, ಓರ್ಗಿತಿಯರು, ನಾದ್ನಿಯರು, ಯಾರು ಅಕ್ಕಪಕ್ಕದವ್ರು ಯಾರೂ ಒಂದು ಬೆಲೆಯನ್ನು ಕೊಡೋದಿಲ್ಲ. ಅಂಥ ಸಮಯದಲ್ಲಿ ಯಾವತ್ತೂ ಧೃತಿನಾಗಿಡಬಾರ್ದು. ನಾವು ಹೋಗ್ತಿರೋ ದಾರಿ ಸರಿಯಾಗಿತ್ತು ಅಂದರೆ ನಾವು ಯಾರಿಗೂ ಹೆದರೋದು ಬೇಡ. ಅಪವಾದಗಳ ಸುರಿಮಳೆನೇ ಒರೆಸ್ತಾರೆ. ನೀವು ಯಾರ ಹತ್ರನಾರು ಮಾತಾಡ್ತಾ ಇದ್ದೀರಾ, ಯಾರ್ದಾರ ಗಾಡಿನಲ್ಲಿ ಕೂತ್ಕೊಂಡು ಬಂದಿದ್ದೀರಾ, ಯಾರ ಜೊತೆ ಎಲ್ಲ ನಗ್ನಗ್ತಾ ಇದ್ದೀರಾ ಅಂತಂದರೆ ಅವ್ರಿಗೂ ನಿಮಗೂ ಸಂಬಂಧ ಕಟ್ಟಿ ಇಲ್ಲ ಸಲದ ಊಹಾಪೋಹಗಳನ್ನು ಹಬ್ಬಿಸ್ಬೋದು. ಅದಕ್ಕೂ ಸಹ ತಲೆ ಕೆಡಿಸ್ಕೋಂಥ ಅವಶ್ಯಕತೆ ಇಲ್ಲ. ನಾವು ಹೋಗ್ತಾ ಇರೋ ದಾರಿ ನನಗೆ ಸರಿ ಇದೆ, ನಾನು ಸತ್ಯವಾದ ದಾರಿನಲ್ಲಿ ನಡೀತಾ ಇದ್ದೀನಿ ಅಂತಂದರೆ ಮಾತ್ರ ನಾವು ಯಾರಿಗೂ ತಲೆ ತಗ್ಗಿಸ್ತಿರ ತಲೆ ಎತ್ತಿ ನಡಿಬೇಕು. ಏನಾದರೂ ಅಪ್ಪಿ ತಪ್ಪಿ ದಾರಿ ತಪ್ಪಿದ್ದೆ ಆದರೆ ಜೀವನದಲ್ಲಿ ಎಂದಿಗೂ ಮರ್ಯಾದೆನೂ ಸಿಗಲ್ಲ, ಗೌರವನೂ ಸಿಗಲ್ಲ. ನೀವು ಹೆತ್ತ ಮಕ್ಕಳು ಸಹ ನಿಮಗೆ ಶತ್ರುಗಳಾಗಿ ನೋಡ್ತಾರೆ, ನೀವು ಎತ್ತಿರೋ ಮಕ್ಕಳು ಸಹ ನಿಮ್ಮ ವಿರುದ್ಧ ನಿಂತ್ಕೋತಾರೆ. ಇವತ್ತೇನೋ ಅನ್ನದ ಮಕ್ಕಳು, ನಾಳೆ ಚಿನ್ನದ ಮಕ್ಕಳು. ದೊಡ್ಡವರಾದಮೇಲೆ ನೀವೇನಾದರೂ ತಪ್ಪು ಮಾಡಿರೋದು ಆ ಮಕ್ಕಳ ಎದುರುಗಡೆ ಗೊತ್ತಾಯಿತು ಅಂದರೆ ಲೈಫಲ್ಲಿ ನೀವು ತಲೆ ಎತ್ತೋದಕ್ಕೆ ಆಗೋದಿಲ್ಲ. ನೀವು ಬೇಜವಾಬ್ದಾರಿ ಗಂಡನ ಕಟ್ಕೊಂಡ್ರೂ ಸಹ, ಆ ಕಷ್ಟನೆಲ್ಲ ನಿಭಾಯಿಸಿದ್ರೂ ಸಹ, ಏನೇ ಕಷ್ಟ ಬಂದರೂ ನಿಭಾಯಿಸಿದ್ರೂ ಸಹ, ಮಕ್ಕಳೆದುರುಗಡೆ ನಾವು ಯಾವತ್ತು ಕೀಳಾಗ್ತೀವೋ ಅವತ್ತು ಭೂಮಿನೇ ಬಾಯಿ ಬಿಟ್ಟಾಗ ಆಗುತ್ತೆ. ಹಾಗಾಗಿ ಬೇಜವಾಬ್ದಾರಿ ಗಂಡನ ಕಟ್ಕೊಂಡಿದ್ದೀವಿ ಅಂದ ಮಾತ್ರಕ್ಕೆ ಭಯ ಪಡೋದು ಅವಶ್ಯಕತೆ ಇಲ್ಲ. ಎಲ್ಲ ಜವಾಬ್ದಾರಿನೂ ಧೈರ್ಯವಾಗಿ ತಗೊಳ್ಳಿ, ಎಲ್ಲ ಜವಾಬ್ದಾರಿನೂ ನಿಭಾಯಿಸಿ, ಗೊತ್ತಿಲ್ಲದಿರೋ ಕೆಲಸನ ಗೊತ್ತು ಮಾಡ್ಕೊಳ್ಳಿ. ಸಾವಿರ ಜನ ಸಾವಿರ ಮಾತಾಡಲಿ, ಬಾಯಿ ಬಂದಂಗೆಲ್ಲ ಮಾತಾಡಿದ್ರೂ ತಲೆ ಕೆಡಿಸ್ಕೊಳ್ದಿರ ನಿಮ್ಮ ಮಕ್ಕಳ ಎಜುಕೇಷನ್ ಕಡೆಗೆ, ನಿಮ್ಮ ಗಂಡನ ಆರೋಗ್ಯ, ನಿಮ್ಮ ಆರೋಗ್ಯ, ನಿಮ್ಮ ಅತ್ತೆ ಮಗನ ಮಾವನ ಆರೋಗ್ಯದ ಕಡೆ ಗಮನ ಕೊಟ್ಟು ನಿಮ್ಮ ಸಂತೋಷನ ನೀವು ನೋಡ್ಕೊಳ್ಳಿ. ಬೇರೆ ಗಂಡಸರು ಬೇರೆ ಹೆಂಗಸರು ಸಾವಿರ ಮಾತಾಡ್ತಾರೆ ಅಂತ ಅವ್ರ ಮಾತಿಗೆ ಏನಾದ್ರು ನೀವು ಕಿವಿ ಕೊಟ್ಟು ಅಂತಂದರೆ ನಿಮ್ಮ ಸಂಸಾರವನ್ನು ಹಾಳು ಮಾಡ್ತಾರೆ. ಇನ್ನೂ ಕೆಲವರು ಹೆಂಗಸರಿರ್ತಾರೆ, ಅಯ್ಯೋ ಪಾಪ ನಿನ್ನ ಗಂಡ ಬುದ್ಧಿವಂತನಾಗಿದ್ದರೆ ನಿನಗೆ ಯಾಕವ್ವ ಇಂಥ ಕಷ್ಟ ಬರಬೇಕಾಗಿತ್ತು ಅಂತ ಕೆಲವರು ಮನೆ ಹಾಳು ಮಾಡೋ ಹೆಂಗಸರು ಇರ್ತಾರೆ. ಇನ್ನು ಕೆಲವರು ಗಂಡಸರು ಇರ್ತಾರೆ, ಅಯ್ಯೋ ಬಿಡು ಅವನಿದ್ದಿದ್ರೆ ನಿನಗೆ ಯಾಕೆ, ಬಾ ನಾನು ಈ ಕೆಲಸನ ಹೇಳ್ಕೊಡ್ತೀನಿ ಅಂತ ಅಂದ್ಬಿಟ್ಟು ನಿಮ್ಮನ್ನು ಬೇಕು ಮಾಡ್ಕೊಳ್ಳೋಕ್ಕೋಸ್ಕರ, ನಿಮ್ಮನ್ನು ಅವ್ರಿಗೋಸ್ಕರ ಪಡೆಯೋಕ್ಕೋಸ್ಕರ ನಿಮ್ಮನ್ನು ಒಳ್ಳೆ ರೀತಿಯಲ್ಲಿ ಮಾಡಿ ದಾರಿ ತಪ್ಪಿಸ್ತಾರೆ. ದಾರಿ ತಪ್ಪಿಸಿ ಅಪವಾದಗಳ ಸುಳಿಗಳಲ್ಲಿ ಸಿಲುಕಿಸ್ಬಿಡ್ತಾರೆ. ಹುಷಾರು, ಗಂಡಸ್ರ ಹತ್ರ ಮಾತಾಡ್ಬೇಕಾದ್ರೂ ಹುಷಾರು, ಹೆಂಗಸ್ರ ಹತ್ರನೂ ಮಾತಾಡ್ಬೇಕಾದ್ರೂ ಹುಷಾರು. ಯಾವತ್ತು ಹೆಣ್ಣಾಗಲಿ ಗಂಡಾಗಲಿ ನಿಮ್ಮ ಗಂಡನ ವೀಕ್ನೆಸ್ಗಳನ್ನ ಇಟ್ಕೊಂಡು ಮಾತಾಡ್ತಾರೋ ಅವರ ಸಹವಾಸ ಅಂತೂ ಮಾಡೋದಕ್ಕೆ ಹೋಗಬೇಡಿ, ಅವ್ರ ಮಾತುಗಳನ್ನು ಕೇಳೋದಕ್ಕೆ ಹೋಗಬೇಡಿ. ನಿಮ್ಮನ್ನು ಯಾವತ್ತು ಅಯ್ಯೋ ಪಾಪ ಅಂತಾರೋ ಅವ್ರ ಮಾತನ್ನು ಕೇಳೋಕ್ಕೆ ಹೋಗ್ಬೇಡಿ. ನೀವು ಮಾಡಿರೋ ತಪ್ಪನ್ನು ತಪ್ಪು ಅಂತ ಹೇಳಿ ನಿಮಗೆ ಒಳ್ಳೆ ದಾರಿ ತೋರಿಸೋ ಅಂತಹ ಈ ಗಂಡಸಾಗಲಿ ಹೆಂಗಸರಾಗಿರಲಿ, ಅವ್ರೇನಾದ್ರು ಒಳ್ಳೇದು ನೀವು ಮಾಡ್ತಿರೋ ತಪ್ಪು ಕಣವ, ಈ ಕೆಲಸ ಮಾಡಬೇಡ, ಇದು ಮಾಡು, ಈ ದಾರಿಗೆ ಹೋಗು ಮಗ, ಈ ಕೆಲಸ ಇದು ಮಾಡು, ನೀನು ಇಲ್ಲಿಗೆ ಹೋದ್ರೆ ನಿಂಗೆ ವಿಚಾರಗಳೆಲ್ಲ ಗೊತ್ತಾಗುತ್ತೆ ಅಂತ ಒಂದು ಯಾವುದೇ ಒಂದು ಕೆಲಸಕ್ಕೆ ದಾರಿ ತೋರಿಸ್ತಾರಲ್ಲ ನೋಡಿ, ಅಂಥವ್ರನ್ನ ನೀವು ಮಾತಾಡಿಸಿ. ಅಯ್ಯೋ ಪಾಪ ಅಂತ ಗಂಡನ ಕಟ್ಕೊಂಡ್ಬಿಟ್ಟಿದ್ದಾಳೆ ಕಣೋ, ಅಯ್ಯೋ ನಿನ್ನ ಗಂಡ ಸರಿಯಾಗಿದ್ರೆ ನೀನು ಯಾಕೆ ಹಿಂಗಿರ್ತಿದೆ ಅಲ್ವಾ ಅಂತನ್ನೋರನ್ನ ದಯವಿಟ್ಟು ಅಂಥವ್ರ ಸವಾಸ ಮಾಡೋದಕ್ಕೆ ಹೋಗ್ಬೇಡಿ. ಅವರೇ ನಿಮಗೆ ಮುಳ್ಳು ಅಂತಲೇ ಹೇಳ್ತೀನಿ. ಸ್ನೇಹಿತರೆ, ಅರ್ಥ ಆಗಿರ್ಬೇಕಲ್ಲ ಬೇಜವಾಬ್ದಾರಿ ಗಂಡನ ಕಟ್ಕೊಂಡ್ರೆ ಏನೆಲ್ಲ ಆಗುತ್ತೆ ಅಂತ. ಇಷ್ಟೆಲ್ಲ ಆದ್ರೂ ನಿಮ್ಮ ಮಕ್ಕಳು, ನಿಮ್ಗೆ ಅತ್ತೆ ಮಾವನ ಬಗ್ಗೆ ಜವಾಬ್ದಾರಿ ಇರಲಿ. ಯಾವುದೇ ಕಾರಣಕ್ಕೂ ತಪ್ಪು ದಾರಿನ ತುಳಿಬೇಡಿ. ನಾವು ಹೋಗ್ತಿರೋ ದಾರಿ ಸತ್ಯವಾಗಿದ್ದರೆ, ನ್ಯಾಯವಾಗಿದ್ದರೆ ಯಾರಿಗೂ ತಲೆ ತಗ್ಗಿಸೋ ಅವಶ್ಯಕತೆ ಇಲ್ಲ, ಯಾರಿಗೂ ಎದುರ್ಕೊಳ್ಳೋವಂಥ ಅವಶ್ಯಕತೆ ಇಲ್ಲ. ಪ್ರತಿ ದಾರಿನಲ್ಲೂ ಸತ್ಯವಾಗೇ ಇರಬೇಕು. ಯಾಕೆಂದರೆ ಇವತ್ತು ಮೋಸದ ಪ್ರಪಂಚ, ಮೋಸ ಮಾಡಿ ಹೆಣ್ಮಕ್ಳನ್ನ ಪಡೆಯೋರು ತುಂಬ ಜನ ಇದ್ದಾರೆ. ತುಂಬ ಅಂದರೆ ತುಂಬ ಜನ ಇದ್ದಾರೆ. ಹೆಣ್ಮಕ್ಳನ್ನ ಪಡೀಬೇಕು, ಅವಳನ್ನ ನನ್ನವಳಾಗಿ ಮಾಡ್ಕೋಬೇಕು ಅಂತಂದರೆ ಏನು ಬೇಕಾದರೂ ಮಾಡ್ತಾರೆ. ಹಾಗಾಗಿ ನಾನು ಹೇಳ್ತಾ ಇರೋದು, ಯಾವತ್ತು ಗಂಡಸಾಗಿರೋನು ನಿಮ್ಮ ಹತ್ರ ಬಂದು ನಿಮ್ಮ ಗಂಡನ ಬಗ್ಗೆ ಅವನ ಆಗಿರೋದಕ್ಕೆ ನೀನು ಇರೋದು, ಅಯ್ಯೋ ಪಾಪ ಎಲ್ಲ ಜವಾಬ್ದಾರಿ ವಹಿಸ್ಕೊಂಡಿದ್ಯಾ, ಆಯಿತು ಬಿಡು ನಾನಿದ್ದೀನಿ ನೋಡ್ಕೋತೀನಿ ಅಂತ ಯಾವತ್ತಂತನೋ ಅವನು ನಿಮ್ಮನ್ನು ನೋಡೇ ಆಸೆ ಪಟ್ಟು ಬಂದಿರೋದು ಅಂತಲೇ ತಿಳ್ಕೊಳ್ಳಿ. ದಾರಿ ತಪ್ಪೋದಕ್ಕೆ ಹೋಗಬೇಡಿ, ನಿಮ್ಮ ಮನಸ್ಸನ್ನು ಕಲ್ಲು ಮಾಡ್ಕೊಳ್ಳಿ. ಯಾಕೆಂದರೆ ನೀವು ಕರೆಕ್ಟಾಗಿ ಒಳ್ಳೆ ದಾರಿನಲ್ಲಿ ನಡೀತಿದ್ರೆ ಮಾತ್ರ ನಿಮ್ಮ ಜೀವನದ ಶೈಲಿ, ನಿಮ್ಮ ಗೌರವ ಎಲ್ಲ ಒಂದಕ್ಕೆ ಎರಡರಷ್ಟು ಒಳ್ಳೆಯದಾಗಿರುತ್ತೆ. ನಿಮ್ಮ ಜೀವನ ಶೈಲಿನೂ ಸಹ ಉತ್ತಮವಾಗಿರುತ್ತೆ, ನಿಮ್ಮ ಒಳ್ಳೆ ಗೌರವನೂ ಸಿಗುತ್ತೆ. ಮುಂದೆ ಹೋಗ್ತಾ ಹೋಗ್ತಾ ನಿಮ್ಮ ಮಕ್ಕಳಿಗೂ ಸಹ ಒಳ್ಳೆ ಗೌರವ ಸಿಗುತ್ತೆ. ನಾಲ್ಕು ಜನ ನಿಮ್ಮನ್ನ ದೊಡ್ಡ ಮಕ್ಕಳು ದೊಡ್ಡವರಾದ್ಮೇಲೆ ನಿಮ್ಮಪ್ಪ ದಡ್ಡಾಗ್ಲಿ ಎಡ್ಡಾಗ್ಲಿ ಬೇಜವಾಬ್ದಾರ ಮನುಷ್ಯರಾಗ್ಲಿ ಕಣ, ನಿಮ್ಮವ್ವ ನಿಮ್ಮಪ್ಪನ ಕಟ್ಕೊಂಡ್ಮೇಲೆ ನಿಮ್ಮವ್ವ ಎಲ್ಲ ನಿಭಾಯಿಸ್ಕೊಂಡು ಒಂದು ದಾರಿ ತಗೊಂಡೋದ್ಲು ಅಂತ ನಿಮ್ಮನ್ನು ಹೊಗಳ್ತಾರೆ. ಇದಂತೂ ಸತ್ಯ ಸ್ನೇಹಿತರೆ, ಇದನ್ನು ದಯವಿಟ್ಟು ಪಾಲನೆ ಮಾಡಿ. ಹಾಗೆ ನಿನ್ನೆ ವಿಚಾರದಲ್ಲಿ ನಾನು ಮನೆ ಕ್ಲೀನಿಂಗ್ ಬಗ್ಗೆ ಮಾತಾಡ್ತಾ ಇದ್ದೆ. ಮಾತಾಡ್ತಾ ಮಾತಾಡ್ತಾ ಅಡುಗೆ ಬಗ್ಗೆ, ಮನೆ ಬಗ್ಗೆನೂ ನಾನು ಮಾತಾಡಬೇಕು ಅನ್ನಿಸ್ತು. ಹಾಗೆ ಇವತ್ತು ಖಂಡಿತವಲ್ಲ ಅಡುಗೆ ಮನೆ ಬಗ್ಗೆನೂ ನಾನು ಮಾತಾಡ್ತೀನಿ. ದೀಪದ ಬಗ್ಗೆ, ಬತ್ತಿ ಬಗ್ಗೆ ನೀವು ಕೇಳಿದ್ರಿ. ಹೌದು, ದೀಪದ ಬತ್ತಿಯನ್ನು ಎರಡನ್ನ ಹಾಕಬೇಕು. ಯಾವತ್ತು ದೀಪದ ಬತ್ತಿ ಎರಡಿದ್ರೇ ಒಳ್ಳೆಯದು. ಶಿವ ಪಾರ್ವತಿಯರ ಸ್ವರೂಪ ಅಂತಲೇ ಹೇಳ್ತೀವಿ. ಒಂಟಿದ ಬತ್ತಿನ ಹಾಕಿ ದೀಪವನ್ನು ಹಚ್ಚಬಾರ್ದು ಅಂತಲೇ ಹೇಳ್ತಾರೆ. ಇನ್ನು ಮಣ್ಣಿನ ದೀಪ ಹಚ್ಬೋದಕ್ಕ ಮನೆಯಲ್ಲಿ ಅಂತ ಹೇಳಿದ್ರೆ, ಬಾಗ್ಲತ್ರ ಮಣ್ಣಿನ ದೀಪ ಹಚ್ಚೋ ಅಂತ ಒಂದು ಅಭ್ಯಾಸ ಇದೆ. ನನಗೆ ಗೊತ್ತಿರೋ ಹಾಗೆ, ನನಗೆ ತಿಳಿದಿರೋ ಮಟ್ಟಿಗೆ ನಮ್ಮ ಮನೆಯಲ್ಲಿ ಹಚ್ಚುತ್ತಿರೋ ದೀಪವನ್ನು ಹೆಸರನ್ನು ಹೇಳ್ಬಿಡ್ತೀನಿ. ಹಿತ್ತಾಳೆ, ತಾಮ್ರ ಮತ್ತು ಬೆಳ್ಳಿ. ಈ ದೀಪವನ್ನು ದೇವ್ರ ಮುಂದೆ ಹಚ್ಚುತ್ತಾ ಇದ್ವಿ. ಮನೆಯ ಬಾಗಿಲಿಗೆ, ಹೆಬ್ಬಾಗಿಲು ಅಂತ ಏನು ಹೇಳ್ತೀವಿ, ಅಲ್ಲಿಗೆ ಮಣ್ಣಿನ ದೀಪವನ್ನು ಹಚ್ತಾ ಇದ್ವಿ. ದೇವರ ಮುಂದೆ ಮಾತ್ರ ಮಣ್ಣಿನ ದೀಪನ ಹಚ್ಚಿ ಅಭ್ಯಾಸನೂ ಇಲ್ಲ, ನನಗೆ ಗೊತ್ತೂ ಇಲ್ಲ. ಗೊತ್ತಿರೋದು ಮಾತ್ರ ಹೇಳ್ತೀನಿ ಸ್ನೇಹಿತರೆ, ಇಲ್ಲಾಂದ್ರೆ ನಾನು ಖಂಡಿತ ಹೇಳೋದಿಲ್ಲ. ಯಾಕೆಂದರೆ ಇವಾಗ ಎಲ್ಲ ಕಾಮಾಕ್ಷಿ ದೀಪದ ಬಗ್ಗೆ ಮಾತಾಡ್ತಾ ಇದ್ದಾರೆ. ಈ ಪ್ರಭಾವಳಿಗಳು ಇಷ್ಟಿರಬೇಕು ಇಷ್ಟಿರಬೇಕು ಅಂತ ಹೇಳ್ತಾರೆ. ನನಗೆ ಅದ್ರ ಬಗ್ಗೆನೂ ನನಗೆ ಗೊತ್ತಿಲ್ಲ. ಯಾಕೆಂದರೆ ಆಗಿನ ಕಾಲದಲ್ಲೆಲ್ಲ ಹೆಚ್ಚು ಕಡಿಮೆ ನನ್ನ ಅಜ್ಜಿ ಮುತ್ತಜ್ಜಿ ಕಾಲದಲ್ಲೆಲ್ಲ ಇದ್ಯಾವುದೂ ಇರಲಿಲ್ಲ, ಆಯಿತಾ. ಪ್ರಭಾವಳಿಗಳು ಎಣ್ಸೋದು ಅದೆಲ್ಲ ಇರಲಿಲ್ಲ. ಮನೆಯಲ್ಲಿ ದೊಡ್ಡ ಮಣ್ಣಿನ ದೀಪವನ್ನು ತಗೊಂಡು ಬಂದು ಮನೆಯ ನಡುಮನೆಯ ಗೂಡಿಗೆ ಒಂದು ಗೂಡನ್ನು ಮಾಡಿ ಅಲ್ಲಿ ಹಿರೀಕರ ಹೆಸರು ಹೇಳಿ ದೀಪನ ಹಚ್ತಾ ಇದ್ರು ಯಾವಾಗ್ಲೂ. ಒಂದು ಸಗಣಿ ಇಟ್ಟು ಅದಕ್ಕೆ ಅರ್ಶಿನ ಕುಂಕುಮ ಹೂವನ್ನು ಇಟ್ಟು ಅದ್ರ ಮೇಲೆ ಮಣ್ಣಿನ ದೀಪ ಇಟ್ಟು ಅದಕ್ಕೆ ಎರಡು ಬತ್ತಿಯನ್ನು ಹಾಕಿ ಎಣ್ಣೆಯನ್ನು ಬುಟ್ಟಿ ಆ ಗೂಡಲ್ಲಿ ದೀಪವನ್ನು ಹಚ್ತಾಯಿದ್ರು. ಅಮಾವಾಸ್ಯೆ, ಹುಣ್ಣಿಮೆ, ವಾರಗಳಲ್ಲಿ ಏನಾರ ಹರಕೆ ಕಟ್ಕೋಬೇಕಾದ್ರೆ, ಒಂದು ನಮ್ಮ ಮನೆಯಲ್ಲಿ ಒಳ್ಳೆ ಕೆಲಸಗಳು ಆಗಬೇಕು ಅಂತಂದರೆ, ಅಥವಾ ಮನೆಯಲ್ಲಿ ಏನಾರ ಕಷ್ಟ ಇತ್ತು ಅಂತಂದರೆ, ಮನೇಲಿ ಏನಾದರೂ ಅವಘಡಗಳು ಅಥವಾ ಮನೆಯಲ್ಲಿ ಏನಾರು ತೊಂದರೆ ಆಗ್ತಾ ಇದೆ, ಮನೆಯಲ್ಲಿ ಯಾರಿಗೂ ಸಂತೋಷ ನೆಮ್ಮದಿ ಇಲ್ಲ ಅಂತಂದರೆ ಆ ದೀಪವನ್ನು ನಡುಮನೆಯ ಗೂಡಿನ ದೀಪವನ್ನು ಹಚ್ತಾ ಇದ್ರು. ಆವಾಗ ಮಾತ್ರ ಮಣ್ಣಿನ ದೀಪವನ್ನು ನಡುಮನೆಯ ಗೂಡಿಗೆ, ಮನೆಯ ಹೆಬ್ಬಾಗಿಲಿಗೆ ಹಚ್ಚತಕ್ಕಂತಹ ಒಂದು ರೂಢಿ. ದೇವರ ಮನೆಯಲ್ಲಿ ಹಚ್ಚೋದು, ದೇವರ ಮುಂದೆ ಹಚ್ಚೋದು ನನಗೆ ಅಷ್ಟಾಗಿ ನನಗೆ ಗೊತ್ತಿಲ್ಲ. ಇನ್ನೂ ನಾನು ಆಗಲೇ ಹೇಳಿದೆ, ಯಾವುದು ಕಾಮಾಕ್ಷಿ ದೀಪದ ಬಗ್ಗೆನೂ ಖಂಡಿತ ಗೊತ್ತಿಲ್ಲ. ಯಾಕೆಂದರೆ ಮುತ್ತಜ್ಜಿ ಕಾಲದಲ್ಲೆಲ್ಲ ಕಾಮಾಕ್ಷಿ ದೀಪ ಇರಲಿಲ್ಲ. ಇವತ್ತಿನ ಕಾಲದ ಮುತ್ತಜ್ಜಿ ಅಲ್ಲ, ನಮ್ಮ ಕಾಲದ ಮುತ್ತಜ್ಜಿ ಬಗ್ಗೆ ನಾನು ಹೇಳ್ತಾ ಇರೋದು. ಅವಾಗೆಲ್ಲ ಕಾಮಾಕ್ಷಿ ದೀಪ ಇರಲಿಲ್ಲ. ಇದ್ದುದಿಷ್ಟೇ ಹಿತ್ತಾಳೆ, ಬೆಳ್ಳಿ, ತಾಮ್ರ, ಮಣ್ಣಿನ ದೀಪ, ಕಲ್ಲಿನ ದೀಪ, ಬಳಪ ಕಲ್ಲಿನ ದೀಪವನ್ನು ಮಾಡ್ತಾಯಿದ್ರು. ಆ ದೀಪವನ್ನು ಬಾಗಿಲು ಮುಂದೆ ಎಲ್ಲ ಹಚ್ಚಿ ಇಡ್ತಾಯಿದ್ರು. ಇಷ್ಟೇ ನನಗೆ ಗೊತ್ತಿರೋದು. ಹಾಗೆ ಪ್ರಭಾವಳಿ ಬಗ್ಗೆ ಹೇಳಿದ್ರಿ. ಒಬ್ಬೊಬ್ಬರು ಒಂದೊಂದು ಥರ ಹೇಳ್ತಾರೆ. ಒಬ್ರು ಹೇಳ್ತಾರೆ ಸಮ ಸಂಖ್ಯೆ ಬರಬೇಕು ಅಂತಾರೆ, ಒಬ್ರು ಹೇಳ್ತಾರೆ ಬೆಸ ಸಂಖ್ಯೆ ಬರಬೇಕು ಅಂತ ಹೇಳ್ತಾರೆ. ಯಾವುದನ್ನ ನಂಬೋದು, ಯಾವುದನ್ನ ಬಿಡೋದು? ಏನಾದರೂ ಹೆಚ್ಚು ಕಡಿಮೆ ಆದರೆ ಏನು ಮಾಡೋದು ಅಲ್ವಾ? ಎಲ್ಲ ಅದಕ್ಕಿಂತ ಹೆಚ್ಚಾಗಿ ಮನಸ್ಸು ಶುದ್ಧವಾಗಿರಬೇಕು ಅಂತ ನಾನು ಬಯಸ್ತೀನಿ. ಅದರ ಜೊತೆಗೆ ನಾನು ಆ ಮನೆಯಲ್ಲಿ ಕಾಮಾಕ್ಷಿ ದೀಪವನ್ನು ಹಚ್ತಾ ಇದ್ದೆ. ಯಾಕೋ ಟಿವಿನಲ್ಲಿ ಒಂದೊಂದು ಒಂದೊಂದು ಥರ ಹೇಳಿದ್ದಕ್ಕೆ ನಾನು ಹಚ್ಚೋದೇ ಬಿಟ್ಬಿಟ್ಟೆ. ತೊಗೊಂಡೋಗ್ಬಿಟ್ಟು ಅದನ್ನು ಕೊಟ್ಬಿಟ್ಟು ಬೇರೆ ಎರಡು ಜೊತೆ ಬೆಳ್ಳಿ ದೀಪ ತಗೊಂಡು ಬಂದು ಇಟ್ಕೊಂಡೆ. ಈ ಥರ ಮಾಡಿದ್ದೀನಿ. ಯಾಕೆಂದರೆ ಟಿವಿನಲ್ಲಿ ಹೇಳೋ ಕೆಲವೊಂದು ಮನಸ್ಸಿನಲ್ಲಿ ನಾಟ್ಕೊಂಡ್ಬಿಡ್ತು ಅಂದರೆ, ಏನಾದರೂ ಒಂದು ಪ್ರಾಬ್ಲಮ್ ಆಯಿತು ಅಂದರೆ, ಅಯ್ಯೋ ಇದಕ್ಕೇನೋ ಅದಾಯ್ತೇನೋ, ಅಯ್ಯೋ ಇದು ಮಾಡಿರೋದಕ್ಕೆ ನಾನು ಆ ಥರ ಆಯ್ತೇನೋ, ಈ ಥರ ದೀಪ ಹಚ್ಚಿರೋದಕ್ಕೆ ಆ ಥರ ತೊಂದರೆ ಆಯ್ತೇನೋ ಅಂತ ಯೋಚನೆ, ಸಿಕ್ಕಾಪಟ್ಟೆ ಯೋಚನೆ ಬಂದ್ಬಿಡುತ್ತೆ. ಹಾಗಾಗಿ ಅದು ಬೇಡವೇ ಬೇಡವ ಅಂತ ತಗೊಂಡೋಗಿ ಇಟ್ಬಿಟ್ಟಿದ್ದೀನಿ. ಇನ್ನು ಅಡುಗೆ ಮನೆ ವಿಚಾರಕ್ಕೆ ಬಂದರೆ, ಅಡುಗೆ ಮನೆಯಲ್ಲಿ ಪ್ರತಿಯೊಂದು ವಸ್ತುಗಳನ್ನು ಖಾಲಿ ಆಗದೆ ಇರೋ ನೋಡ್ಕೋಬೇಕು. ಅರಿಶಿನ ಡಬ್ಬಿನಲ್ಲಿ ನಾನು ಯಾಕೆ 1 ರೂಪಾಯಿ ಕಾಯಿನನ್ನು ಇಟ್ಟಿದ್ದೀನಿ ಅಂದರೆ, ಮಹಾಲಕ್ಷ್ಮಿ ಸ್ವರೂಪ ಅರಿಶಿನ. ಅದಕ್ಕಾಗಿ ನಾನು ಯಾವತ್ತೂ ಅರಿಶಿನ ಡಬ್ಬದಲ್ಲಿ 1 ರೂಪಾಯಿ ಕಾಯಿನ್ ಇಟ್ಟಿರ್ತೀನಿ. ಯಾವುದೇ ಕಾರಣಕ್ಕೂ ಕಾಳು ಮೆಣಸನ್ನು ಕೆಳಗಡೆ ಚೆಲ್ಲಿರೋ ಹಾಗೆ ನಾನು ನೋಡ್ಕೊಳ್ತೀನಿ. ಯಾಕೆ ಈ ಕಾಳು ಮೆಣಸನ್ನು ಕೆಳಗಡೆ ಚೆಲ್ಲಬಾರ್ದು ಅಂತಂದರೆ, ಅಪಘಾತಗಳು, ಅವಘಡಗಳು ಮನೆಯಲ್ಲಿ ನಡೆಯುತ್ತೆ ಅನ್ನೋ ಕಾರಣಕ್ಕೆ ಕಾಳು ಮೆಣಸನ್ನು ಕೆಳಗಡೆ ಚೆಲ್ಲಬಾರ್ದು. ಎಣ್ಣೆಯನ್ನು ಚೆಲ್ಲಬಾರ್ದು. ಎಣ್ಣೆ ಚೆಲ್ಲಿದ್ರೆ ಕೆಟ್ಟ ಸುದ್ದಿಗಳನ್ನು ಕೇಳ್ತೀವಿ, ಖರ್ಚು ವೆಚ್ಚಗಳು ಜಾಸ್ತಿ ಆಗುತ್ತೆ ಅಂತ ಹೇಳ್ತಾರೆ. ಆ ಕಾರಣಕ್ಕೆ ಎಣ್ಣೆನ ಕೆಳಗಡೆ ಚೆಲ್ಲಬಾರ್ದು. ಎಣ್ಣೆ ಉಕ್ಕು ಬಂದು ಚೆಲ್ಲೋಗ್ಬಿಡ್ತು ಅಂತಂದರೆ, ಆವತ್ತೊಂದು ದಿವಸದಲ್ಲಿ ಕಾಯಿನನ್ನು ದೊಡ್ಡ ದೊಡ್ಡ ಬಾಣಲಿಗಳಲ್ಲಿ ಎಣ್ಣೆ ಇಟ್ಕೊಂಡು ಅಡುಗೆ ಮಾಡೋರು. ಬಜ್ಜಿ, ಬೋಂಡ, ಚಕ್ಲಿ, ನಿಪ್ಪಟ್ಟು, ವಡೆ, ಕಜ್ಜಾಯ, ಕರ್ಜಿಕಾಯಿ, ಪೂರಿ ಇವೆಲ್ಲನೂ ಮಾಡೋರು, ಸಿಹಿ ಪೂರಿ ಅವೆಲ್ಲನೂ ಮಾಡೋರಲ್ಲ. ಆವಾಗ ದೊಡ್ಡ ದೊಡ್ಡ ಎಡಿಗೆ ತುಂಬ ಅಡುಗೆ ಮಾಡಿದಾಗ ಉಕ್ಕು ಬಂದ್ಬಿಡೋದು ಬಾಣಲಿಗೆ ಹಾಕಿರೋ ಎಣ್ಣೆ. ಆಗ ಕಾಯಿನ ಹಾಕೋರು ಎಣ್ಣೆ ಒಳಗಡೆ, ಉಕ್ಕು ಬರ್ದಿದ್ದಂಗೆ ಆಗಲಿ ಅಂತ ಅಂದ್ಕೊಂಡು. ಈ ಉಕ್ಕು ಬಂದು ಚೆಲ್ದಾಗ ಏನಾಗುತ್ತೆ, ಮನೆಯಲ್ಲಿ ಏನಾರು ತೊಂದರೆ ಆಗುತ್ತೆ. ಅದು ನಂಬಿಕೆ, ನಂಬಿಕೆ, ಮೂಢನಂಬಿಕೆ ಇಲ್ಲ, ನಂಬಿಕೆ ಅಷ್ಟೇ, ಆಯಿತಾ?
ಹಾಗೆಯೇ ಇದ್ರ ಜೊತೆಯಲ್ಲಿ ಮನೆಯಲ್ಲಿ ಯಾವಾಗಲೂ ಮೆಣಸು ಕೆಳಗಡೆ ಬೀಳದೆ ಹಾಗೆ ನೋಡ್ಕೋಬೇಕು. ಅರಿಶಿನ ಕುಂಕುಮ ಜೊತೆಯಾಗಿ ಬಿದ್ದಾಗ ತುಂಬ ಶುಭ ಶಕುನ, ಒಳ್ಳೇದಾಗುತ್ತೆ. ಕೆಳಗಡೆ ಚೆಲ್ಲಿದ್ರೆ, ಈಗ ಅರಿಶಿನ ಕುಂಕುಮ ಬಟ್ಟೆ ಇಟ್ಕೊಂಡು ಹೋಗ್ತಾ ಇರ್ತೀವಿ ಅಂದ್ಕೊಳ್ಳಿ, ಅರಿಶಿನ ಕುಂಕುಮ ಬಟ್ಟೆ ಎರಡೂ ಬೀಳಿಸ್ತೀವಿ, ಎರಡೂ ಜೊತೆ ಸೇರುತ್ತೆ, ಅರಿಶಿನ ಕುಂಕುಮ ಎರಡೂ ಮಿಂಗಲ್ ಆಗುತ್ತೆ. ಆವಾಗ ನಾವೇನು ಅನ್ಕೋಬೇಕು, ಶುಭ ಶಕುನ ಅಂತ ಹೇಳಬೇಕು. ಅಕಸ್ಮಾತು ಒಂದು ಸಿಂಗಲಾಗಿ ಅರಿಶಿನ ಬಿತ್ತು, ಸಿಂಗಲಾಗಿ ಕುಂಕುಮ ಬಿತ್ತು ಅಂತಂದರೆ ಏನಾದ್ರೂ ಕೆಟ್ಟ ವಿಷಯಗಳನ್ನು ನಾವು ಕೇಳ್ತೀವಿ, ಏನೋ ಕೆಟ್ಟ ಸುದ್ದಿನ ಕೇಳ್ತೀವಿ. ಅದು ಹೊರಗಡೆದಾಗಿರ್ಬೋದು, ಒಳಗಡೆದಾಗಿರ್ಬೋದು, ಇಂಥವ್ರದ್ದೇ ಅಂತ ಹೇಳೋಕ್ಕಾಗಲ್ಲ. ಒಂದು ಏನೋ ಅಶುಭ ಸುದ್ದಿನ ಕೇಳ್ತೀವಿ ಅಂತಲೇ ಲೆಕ್ಕಾಚಾರ ಇಟ್ಕೋಬೇಕು. ಯಾಕಂದರೆ ಕೆಲವೊಂದು ಲೆಕ್ಕಾಚಾರಗಳು ಯಾವತ್ತಿಗೂ ಸುಳ್ಳಾಗಲ್ಲ, ಕೆಲವೊಂದು ಕನಸುಗಳು ಯಾವತ್ತೂ ಸತ್ಯನೇ ಆಗಿರ್ತವೆ, ಅವಂತೂ ಸುಳ್ಳಾಗೋಕ್ಕೆ ಸಾಧ್ಯನೇ ಇಲ್ಲ ಅಂತಲೇ ಹೇಳ್ಬೋದು. ಪ್ರತಿಯೊಂದಕ್ಕೂ ಲೆಕ್ಕಾಚಾರ ಹಾಕ್ಕೊಂಡೇ ಜೀವನ ಮಾಡಬೇಕು. ಲೆಕ್ಕಾಚಾರದ ಇಲ್ಲದೆ ಜೀವನ ಜೀವನನೇ ಅಲ್ಲ ಅಂತಲೇ ಹೇಳ್ಬೋದು. ಇನ್ನು ಮನೆಯಲ್ಲಿ ದುಡ್ಡನ್ನು ಶೇಖರಣೆ ಮಾಡಿಟ್ಟಾಗ ಮಂಗಳವಾರ ದಿನ ನಾವು ದುಡ್ಡನ್ನು ಯಾವತ್ತು ಬೀರು ಒಳಗಡೆ ಇಡ್ತೀವೋ, ಭಗವಂತ, ಮಹಾಲಕ್ಷ್ಮಿ, ಪರಮೇಶ್ವರ, ಅಪ್ಪ, ತಂದೆ ಶ್ರೀನಿವಾಸ, ತಿಮ್ಮಪ್ಪ, ನಾನು ಇವತ್ತಿಂದ ದುಡ್ಡನ್ನು ಸೇರಿಸಿಡ್ತಾ ಇದ್ದೀನಿ, ಒಂದಕ್ಕೆ 4 ಪಟ್ಟಾಗೋ ಹಾಗೆ ಮಾಡು, ಖರ್ಚಾಗೋ ಲಕ್ಷ್ಮಿನ ನಿನ್ನ ಹತ್ರನೇ ಇಟ್ಕೋ, ಉಳಿಸೋ ಲಕ್ಷ್ಮಿನ ನನ್ನ ಹತ್ರ ಕಳಿಸು. ಇವಾಗ ನಾನು 1000 ರೂಪಾಯಿಂದನೋ 500 ರೂಪಾಯಿಂದನೋ 100 ರೂಪಾಯಿಂದ ಶುರು ಮಾಡ್ತಾಯಿದ್ದೀನಿ. ಇದು ಹಾಗೆ 100 ರೂಪಾಯಿ ಹೋಗಿ 1000 ರೂಪಾಯಿ ಆಗಲಿ, 1000 ಹೋಗಿ 10,000 ಆಗಲಿ, 10,000 ಆಗಲಿ 50,000 ಆಗಲಿ, 50,000 ಹೋಗಿ 1 ಲಕ್ಷ ಆಗಲಿ, ಆ ಥರ ಆಶೀರ್ವಾದ ಮಾಡು ಅಂತ ಕೇಳ್ಕೊಂಡಿರ್ತೀನಿ. ನಾನಿಡೋದನ್ನೇ ಹೇಳ್ತಾ ಇರೋದು, ಆಯಿತಾ? ನೀವು ಮಾಡ್ತೀನಿ ಯಾಕಂದರೆ ಖಂಡಿತ ಮಾಡಿ, ಖಂಡಿತ ಒಳ್ಳೆಯದಾಗುತ್ತೆ. ಪ್ರಕೃತಿ ಮಾತಾಡುತ್ತೆ ಸ್ನೇಹಿತರೆ, ಯಾಕೆಂದರೆ ಪ್ರಕೃತಿನಲ್ಲಿ ಪ್ರತಿಯೊಂದಕ್ಕೂ ಜೀವ ಇದೆ, ಜೀವ ಇಲ್ಲದಿರೋದು ಯಾವುದೂ ಇಲ್ಲ ನಿಜಕ್ಕೂ. ನೀವು ಅನ್ಕೋಬೋದು, ಏನಕ್ಕ ನೀವು ಈ ಥರ ಮಾತಾಡ್ತೀರಲ್ಲ ಅಂತ. ಹೌದು, ನಾವು ಕಾಲೊರೆಸೋ ಮ್ಯಾಟಿಂದ ಹಿಡಿದು, ನಾವು ಉಗುಳೋ ಎಂಜಲಿಂದ ಹಿಡಿದು, ತೆಗಿಯೋ ಗೊಣ್ಣೆಯಿಂದ ಹಿಡಿದು, ಕಾಲಿಗೆ ಚಪ್ಪಲಿಯಿಂದ ಹಿಡಿದು ಪ್ರತಿಯೊಂದಕ್ಕೂ ಜೀವ ಇದೆ, ಅದರದ್ದೇ ಆದ ಶಕ್ತಿ ಇದೆ ಅಂತಲೇ ಹೇಳ್ತೀನಿ. ನಾನು ನಂಬ್ತೀನಿ ಅದನ್ನು, ನನಗೆ ಅನುಭವ ಆಗಿದೆ. ಹಾಗಾಗಿ ಹಾಗೆಯೇ ದುಡ್ಡನ್ನು ಮಂಗಳವಾರ ಕೂಡಿಡೋದಕ್ಕೆ ಶುರು ಮಾಡಿ, ಖಂಡಿತ ದುಡ್ಡು ಸೇರುತ್ತೆ. ಜೊತೆಗೆ ನೀವು ಫಂಡ್ಗೆ ಇನ್ವೆಸ್ಟ್ ಮಾಡ್ತಾಯಿದ್ದೀರಾ, ಸಾಲ ತೀರಿಸ್ಬೇಕಾ, ಅಥವಾ ನೀವೇನಾದ್ರೂ ಮನೆ ಕಟ್ಟೋದಕ್ಕೆ ಏನಾದ್ರು ಅಡಿಪಾಯ ಏನಾರು ಹಾಕ್ತಿದ್ದೀರಾ, ಸ್ಕೆಚ್ ಹಾಕ್ತಿದ್ದೀರಾ ಅಂತನ್ನೋದಾದರೆ ನೀವು ಅವತ್ತಿಂದಲೇ ಮಂಗಳವಾರ ದಿನ ಶುರು ಮಾಡಿ, ಖಂಡಿತ ನಿಮ್ಗೆ ಒಳ್ಳೆಯದಾಗುತ್ತೆ. ಆದರೆ ಸಾಲ ಮಾತ್ರ ಮಂಗಳವಾರ, ಶುಕ್ರವಾರ, ಅಮಾವಾಸ್ಯೆ, ಹುಣ್ಣಿಮೆ ತಗೊಳಕ್ಕೆ ಮಾತ್ರ ಹೋಗಬೇಡಿ, ತೀರಿಸೋದನ್ನು ಮಾತ್ರ ನೋಡಿ, ಆಯಿತಾ? ಸಾಲನ ತೀರ್ಸೋದು ನೋಡಿ, ಕೂಡಿಕ್ಕೋದು ನೋಡಿ ದುಡ್ಡನ್ನು ಮಂಗಳವಾರ ಶುಕ್ರವಾರ ತುಂಬಾ ಒಳ್ಳೆಯದಾಗುತ್ತೆ. ಅಮಾವಾಸ್ಯೆ ದಿನ ನೀವೇನಾದರೂ ದುಡ್ಡು ಕೂಡಿಡ್ತೀನಿ ಅಂತನ್ನೋದೇ ಆದರೆ ಖಂಡಿತ ಅವತ್ತಿಂದನೇ ಶುರು ಮಾಡಿ. ಅವತ್ತು ಅಮಾವಾಸ್ಯೆ ದಿನವೂ ಸಹ ತುಂಬ ತುಂಬ ಒಳ್ಳೆಯ ದಿನ, ಮಹಾಲಕ್ಷ್ಮಿಯ ವಾರ, ಮಹಾಲಕ್ಷ್ಮಿ ಸ್ವರೂಪದ ದಿನ ಅಂತಲೇ ಹೇಳ್ಬೋದು. ಎಲ್ಲರೂ ಶುಕ್ರವಾರ ದಿನ ಮಹಾಲಕ್ಷ್ಮಿ ಮನೆಗೆ ಬರ್ತಾಳೆ ಅಂತಂದರೆ ನನಗೆ ಅನಿಸೋದು ಅಮಾವಾಸ್ಯೆ ದಿನ ಮಹಾಲಕ್ಷ್ಮಿ ಮನೆಗೆ ಬರ್ತಾಳೆ ಅಂತಲೇ ಲೆಕ್ಕ.
ಇನ್ನು ಮನೆ ದೇವರ ವಾರ ಒಳ್ಳೆ ಕೆಲಸ ಮಾಡ್ಬೋದಾ, ಉಗುರು ಕಟ್ ಮಾಡ್ಬೋದಾ, ಮಕ್ಕಳಿಗೆ ತಲೆ ಕೂದಲು ಕಟ್ ಮಾಡಿಸ್ಬೋದಾ ಅಂತಂದರೆ, ಹುಟ್ಟಿದ ವಾರ ತಲೆ ಕೂದಲು ಕಟ್ ಮಾಡಿಸೋದಿಲ್ಲ. ಅಣ್ಣ ತಮ್ಮಂದಿರಿಗೆ ಇಬ್ಬರಿಗೂ ಒಟ್ಟಿಗೆ ತಲೆ ಕೂದಲು ಕಟ್ ಮಾಡಿಸೋದಿಲ್ಲ. ಹಾಗೆಯೇ ಮಂಗಳವಾರ, ಶುಕ್ರವಾರ, ಅಮಾವಾಸ್ಯೆ, ಹುಣ್ಣಿಮೆ ತಲೆ ಕೂದಲನ್ನ ಕಟ್ ಮಾಡಿಸೋದಿಲ್ಲ. ನಮ್ಮ ಮನೆ ತಿಮ್ಮಪ್ಪನ ವಾರ ಆಗಿರೋದ್ರಿಂದ ಶನಿವಾರ ದಿನ ತಲೆ ಕೂದಲು ಕಟ್ ಮಾಡಿಸೋದಿಲ್ಲ. ಹೌದು, ನಮ್ಮ ಹುಟ್ಟಿದ ದಿನ ಅಮಾವಾಸ್ಯೆ, ಹುಣ್ಣಿಮೆ, ಮಂಗಳವಾರ, ಶುಕ್ರವಾರ, ಆಮೇಲೆ ಮನೆ ದೇವರ ವಾರ ದಿನ ತಲೆ ಕೂದಲನ್ನ ಮಕ್ಕಳಿಗೆ, ಗಂಡು ಮಕ್ಕಳಿಗೆ ತಲೆ ಕೂದಲನ್ನ ಕಟ್ ಮಾಡಿಸ್ಬಾರ್ದು. ಅಣ್ಣ ತಮ್ಮಂದಿರು ಇಬ್ಬರು ಜಗಳ ಆಡ್ತಾರೆ ಅಂತ ಹೇಳ್ತಾರೆ, ಜೊತೆಗೆ ಕೂತು ಈಗ ಒಬ್ಬರಾದ್ಮೇಲೆ ಒಬ್ಬರು ಕೂದಲು ಕಟ್ ಮಾಡಿಸ್ತೀವಿ, ತಪ್ಪೇನಿದೆ ಅಂತ ಅನ್ಬೋದು. ಅದು ಆಗ್ಲಿಂದ ನಮ್ಮ ಮನೆಯಲ್ಲಿ ನಡ್ಕೊಂಡು ಬಂದ್ಬಿಟ್ಟಿದೆ, ಅದನ್ನು ನಿಮ್ಗೆ ಹೇಳ್ತಾ ಇದ್ದೀನಿ. ನೀವೇನಾದರೂ ಇಲ್ಲಪ್ಪ ನಮ್ಗೊಂದೇ ದಿನ ರಜೆ ಸಿಗೋದು, ಇಬ್ಬರನ್ನೂ ಒಟ್ಟಿಗೆ ಕರ್ಕೊಂಡು ಹೋಗ್ಬಿಟ್ಟು ಶಲೂನಲ್ಲಿ ಕ್ಲೀನಾಗಿ ಇಬ್ರಿಗೂ ತಲೆಗೆ ಹೇರ್ ಕಟ್ ಮಾಡಿಸ್ಕೊಂಬರ್ತೀವಿ ಅಂದರೆ ತೊಂದರೆ ಏನಿಲ್ಲ, ಖಂಡಿತ ಮಾಡಿಸ್ಬೋದು. ನಾನು ನಡ್ಕೊಂಡು ಬಂದಿರೋ ಪದ್ಧತಿನ ಹೇಳ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ ಸ್ನೇಹಿತರೆ, ದೋಸೆ ಆಯಿತು, ಚಪಾತಿ, ಆಗಲಕ್ಕೆ ಪಲ್ಯ, ಹಾಗೆ ಸೊಪ್ಪಿನ ಪಲ್ಯ, ಬೇಳೆ ಉಪ್ಸಾರು, ಹೀರೆಕಾಯಿ ಬೇಳೆ ಉಪ್ಸಾರು, ಜೊತೆಗೆ ಚಟ್ನಿ, ರೈಸ್ ಮಾಡಿದೆ. ಇಷ್ಟೆಲ್ಲ ಕೆಲಸ ಮಾಡೋ ತನಕ ನನಗಂತೂ ಸುಸ್ತೇ ಆಗಿಬಿಡ್ತು ಸ್ನೇಹಿತರೆ. ಈ ನನ್ನ ಪುಟ್ಟ ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ಲಾಗ್ ಏನಾದರೂ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. Thank you. Next ವೀಡಿಯೋದಲ್ಲಿ ಸಿಗ್ತೀನಿ.